ಮಿನಿಸ್ಟರ್ಗೆ, ಸಿ ಎಮ್ಗ, ಇಂಥವ್ರಿಗೆನ ತ್ರಾಸ್ ಕೊಡಕತ್ತಾರ ಇವ್ರು. ಇದೇ ರೀತಿ ಏನಾರ ನಮ್ಮ ಸಾಹೇಬ್ರಿಗೆ ಮತ್ತೆ ಏನಾದ್ರು ತ್ರಾಸ್ ಕೊಟ್ರಂದ್ರ, ಇವತ್ತ ನಾ ಹೇಳಕ್ ಇಚ್ಛೆ ಪಡ್ತೇನೆ, ಮೋದಿಯವರ, ಆಮೇಲೆ ಎಲ್ಲ ಬಿ ಜೆ ಪಿ ನಾಯಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಡೆಲ್ಲಿಗೆ ಹೆಣ್ಮಕ್ಳು ಬಂದು ಸ್ಟ್ರೈಕ್ ಮಾಡಿದ್ರನ ನಿಮ್ ನಿಮ್ ನೀವು ಅಲ್ಲಿ ಗೊತ್ತಾಗತ್ತೆ ನಮ್ಮ ಪವರ್ ಏನಂತ. ಇವತ್ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಸರ್ಕಾರ ಇಷ್ಟೆಲ್ಲ ಯೋಜನೆ ತಗೊಂಬಂದೈತಿ. ನಿಮ್ ಸರ್ಕಾರ ಏನ್ ಕೊಡ್ತ್ರಿ? ಇವತ್ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿದ್ರಿ ನೀವು. ಏನ್ ಮಾಡಿದ್ರಿ ನೀವು ಹೆಣ್ಮಕ್ಳಿಗೆ? ಇವತ್ತ ನಮ್ಮ ಸರ್ಕಾರ, ಇವತ್ತು ಸಿದ್ದರಾಮಯ್ಯ ಅವರಾಗಿರ್ಬೋದು, ತಿಮ್ಮಾಪುರ್ ಸರ್ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಇವತ್ತ ಎಷ್ಟೊಂದು ಅನುಕೂಲ ಮಾಡಿಕೊಟ್ಟಾರ. ನೀವೇನ್ ಮಾಡಿದ್ರಿ? ಅಲ್ಲಿ ಹೆಣ್ಮಕ್ಳಿಗೆ ಅತ್ಯಾಚಾರ ಆದ್ರ ನಿಮ್ಮ ಪಾರ್ಟಿ ಕರ್ಕೊಂಡು ಅವ್ರನ್ನ ಎಮ್ ಎಲ್ ಎ ಮಾಡ್ತೀರಿ, ಮಿನಿಸ್ಟರ್ ಮಾಡ್ತೀರಿ. ಅಂತ ಒಂದು ಸರ್ಕಾರ ನಿಮ್ಮದು ನೀಚ ಸರ್ಕಾರ ಐತಿ. ಇವತ್ತು ಅಂತ ಒಂದು ಒಳ್ಳೆ ನಮ್ಮ ಉಸ್ತುವಾರಿ ಆದಂತ ಬಿಡ್ತಿದ್ನಂತ. ಹಂಗ ಒಂದು ಮೂರು ಸತೆ ಮಾಡ್ತಂತ ಚೋಳ. ನಾಲ್ಕನೇ ಸತೆ ತೆಗ್ಯಾಕ ಹೋದಾನ ಬಾಜುಕಿ ನಾವು ನಿಂತೇನಂದಂತ, ಅಲ್ರಿ ನಿಮಗ್ ಗೊತ್ತೈತ ಚೋಳ ಕಡಿತೈತಂತ, ಅಂದ್ರನು ನೀವು ಎದಕ್ ಅದನ್ನ ತಗೊಂಬಂದ್ ದಂಡಿಗೆ ಇಡಾಕತ್ತೀರಿ ಅಂತಂದ್. ನಾವು ಹೆಂಗ್ ಅದೀವಂದ್ರ, ನಾನು ಜಗತ್ತಿಗೆ ಒಳ್ಳೇದ್ ಬಯಸವ, ಜಗತ್ತಿಗೆ ಒಳ್ಳೇದ್ ಹೇಳವ್ ನಾನು. ಅದನ್ನ ಅದು ಕಡಿತೈತಂತ ಹೇಳಿ ನಾನು ಅದನ್ನ ನೀರಾಗ ಬಿಡ್ಬೇಕಂತ ನಾನು ಬಿಡಂಗಿಲ್ಲ, ಅದನ್ನ ಸುರಕ್ಷಿತವಾಗಿ ದಂಡಿಗೆ ಹಾಕ್ಬೇಕನ್ನೋದು ನನ್ನ ಯೋಚನೆ ಅಂತ ಸಂತ ಹೇಳಿದ್ನಂತ. ಹಂಗ ನಮ್ಮ ಕಾಂಗ್ರೆಸ್ ಪಕ್ಷ.